ಶ್ರೀ ಹಾರಕೂಡ ವಾಹಿನಿಗೆ ಸ್ವಾಗತ.
ಎಲ್ಲರಿಗೂ ಶರಣು ಶರಣಾರ್ಥಿ. ಮಹಾದಾಸಿ ಶರಣಬಸವೇಶ್ವರನ್ನು ಸ್ಮರಿಸಿಕೊಂಡು ಈ ಜ್ಞಾನದ ನೆಲೆಯ ಉದ್ಘಾಟನಾ ಕಾರ್ಯಕ್ರಮದ ಪಾವನ ಸಾನ್ನಿಧ್ಯ ವಹಿಸಿರುವ ಪೂಜ್ಯರಾದ ತ್ರಿವಿಧ ದಾಸೋಹ ಮೂರ್ತಿಗಳಾದ ಧರ್ಮರತ್ನ ಶಿವಾಚಾರ್ಯ ರತ್ನ ಪೂಜ್ಯರಾದ ಈ ಶ್ರೀ ಮಠದ ಅಧಿಪತಿಗಳಾದ ಚನ್ವೀರ್ ಶ್ರೀಗಳ ಪಾದಗಳಿಗೆ ಶರಣೆಂದು ಸಮ್ಮುಖ ವಹಿಸಿರುವ ಪೂಜ್ಯರಾದ ಭಾಲ್ಕಿ ಹಿರೇಮಠದ ಸಂಸ್ಥಾನದ ಗುರುಬಸವ ಪಟ್ಟಿದೇವರಲ್ಲಿ ಶರಣ ಎಂದು ಉದ್ಘಾಟಕರಾದ ಶರಣಬಸವೇಶ್ವರ ಸಂಸ್ಥಾನದ ಒಂಬತ್ತನೇ ಪೀಠಾಧಿಪತಿಗಳಾದ ನಮ್ಮ ನಿಮ್ಮ ನೆಚ್ಚಿನ ಕಂದ ಪೂಜ್ಯರಾದ ದೊಡ್ಡಪ್ಪಾಜಿ ಅವರೇ, ಅಧ್ಯಕ್ಷ ಸ್ಥಾನದಲ್ಲಿರುವ ಶಾಸಕರಾದ ಸೋದರಾದ ಡಾಕ್ಟರ್ ಅವಿನಾಶ್ ಜಾಧವ್ ಅವರೇ, ಮುಖ್ಯ ಅತಿಥಿಯರಾದ ಎಲ್ಲ ಸೋದರರೇ, ವೇದಿಕೆ ಮೇಲಿರುವ ಎಲ್ಲ ಗಣ್ಯ ಸೋದರರೇ ಸೋದರಿಯರೇ, ಗುರುವೃಂದದರೇ, ಮುದ್ದು ಮಕ್ಕಳೇ, ಮಾಧ್ಯಮದವರೇ, ಎಲ್ಲರಿಗೂ ಶರಣು ಶರಣಾರ್ಥಿ.
ಮೈಕ್ದ ಸೌಂಡ್.
ಮತ್ತೊಮ್ಮೆ ಎಲ್ಲರಿಗೂ ಶಿವಶರಣರು ನಡೆದಾಡಿದ ಪವಿತ್ರ ಪಾವನ ನಾಡು ಚಿಂಚೋಳಿ, ಸಂಪತ್ ಭರಿತ ಆಧ್ಯಾತ್ಮಿಕ ನೆಲೆ, ರಾಜಕೀಯದ ಭವ್ಯ ನೆಲೆ ಚಿಂಚೋಳಿ, ಭಾರತದಲ್ಲಿ ಇತಿಹಾಸ ನಿರ್ಮಾಣ ಮಾಡಿದ ಪುಣ್ಯಭೂಮಿ ಚಿಂಚೋಳಿ. ಎರಡು ಬಾರಿ ಕರ್ನಾಟಕದ ಮುಖ್ಯಮಂತ್ರಿಯಾಗಿದ್ದ ದಿವಂಗತ ಮಾನ್ಯ ಶ್ರೀ ವೀರೇಂದ್ರ ಪಾಟೀಲರು ಹಾಗೂ ಹೈದರಾಬಾದ್ ಕರ್ನಾಟಕ ಹೋರಾಟ ಸಚಿವರಾದ ದಿವಂಗತ ಮಾನ್ಯ ಶ್ರೀ ವೈಜನಾಥ್ ಪಾಟೀಲರು ಮತ್ತು ಮಾನ್ಯ ಶ್ರೀ ಉಮೇಶ್ ಜಾಧವ್ ಅವರು ಎಂ ಪಿ ಆಗಿದ್ದರು ಮತ್ತು ಸುನೀಲ್ ವಲ್ಯಾಪುರ, ಇನ್ನೂ ಅನೇಕ ಗಣ್ಯ ವ್ಯಕ್ತಿಗಳು ಇಲ್ಲಿ ಇಲ್ಲಿ ಬೆಳೆದಿದ್ದಾರೆ. ಅರಣ್ಯ ಸಂಪತ್ತು, ಚಿಂಚೋಳಿ ವನ್ಯಜೀವಿ ಅಭಯಾರಣ್ಯ, ಚಂದ್ರಾವಳಿ ಜಲಾಶಯ, ನಾಗರಹಳ್ಳಿ ಜಲಾಶಯ ಸುಂದರವಾಗಿದೆ. ಇಂಥ ಪಾವನ ನಾಡಿನಲ್ಲಿ ತ್ರಿವೇಣಿ ಸಂಗಮದ ಪವಿತ್ರ ಅರ್ಥಪೂರ್ಣ ಕಾರ್ಯಕ್ರಮ ಒಂದೆಡೆ ಹಾರಕೂಡ ಶ್ರೀ ಚನ್ನಬಸವ ಸೇವಾ ಸಮಿತಿ ಟ್ರಸ್ಟ್ ವತಿಯಿಂದ ಹಾರಕೂಡ ಶ್ರೀ ಚನ್ನಬಸವೇಶ್ವರ ಪದವಿ ಪೂರ್ವ ವಿಜ್ಞಾನ ಮಹಾವಿದ್ಯಾಲಯ ಕಟ್ಟಡ ಹಾಗೂ ಎರಡನೇದು ಹಾರಕೂಡು ಶ್ರೀ ಚನ್ನಬಸವೇಶ್ವರ ಹಿರಿಯ ಪ್ರಾಥಮಿಕ ಪ್ರೌಢಶಾಲೆ ಕಲಾ ವಾಣಿಜ್ಯ ಮತ್ತು ವಿಜ್ಞಾನ ಪದವಿ ಪೂರ್ವ ಮಹಾವಿದ್ಯಾಲಯದ ಮೂವತ್ಮೂರನೇ ವಾರ್ಷಿಕೋತ್ಸವ ಸಮಾರಂಭ, ಮೂರನೇದು ಕಲ್ಯಾಣ ಕರ್ನಾಟಕ ಶಿಕ್ಷಣ ರತ್ನ ಪ್ರಶಸ್ತಿ ಪ್ರದಾನ. ಹೀಗೆ ತ್ರಿವೇಣಿ ಸಂಗಮದ ಕಾರ್ಯಕ್ರಮದ ಶುಭ ದಿನ ಇಂದು. ಪೂಜ್ಯ ಶ್ರೀ ದೊಡ್ಡಪ್ಪಾಜಿ ಅವರಿಗೆ ಉದ್ಘಾಟನೆ ಅವರಿಗೆ ಅವಕಾಶ ಕೊಟ್ಟಿದ್ದಕ್ಕೆ ಮತ್ತು ನನಗೆ ಕರೆದಿದ್ದಕ್ಕೆ ಭಕ್ತ ಬಳಗದವರಿಗೆ ಮತ್ತು ಅಪ್ಪಾಜಿಯವರಿಗೆ ನನ್ನ ಕೋಟಿ ಕೋಟಿ ನಮನಗಳು.
ಸಿಗ್ತದೆ ಕಾರ್ಯಕ್ರಮ.
ಪೂಜ್ಯರು ಶಿಕ್ಷಣಕ್ಕೆ ಹೆಚ್ಚಿನ ಮಹತ್ವ ನೀಡಿರುವುದರೊಂದಿಗೆ ಸಂಸ್ಕಾರ ಬೆಳೆಯುವ ಶಿಕ್ಷಣ ಒಂದೇ ಅಲ್ಲ, ಅಕ್ಷರ ಜ್ಞಾನನೂ ಒಂದೇ ಅಲ್ಲ, ಸಂಸ್ಕಾರನು ಮಾನವೀಯತೆ ಮನೋಭಾವ ಉಳ್ಳವರಾಗಿದ್ದಾರೆ. ಪೂಜ್ಯ ಶ್ರೀಯವರು ಮಕ್ಕಳ ಶಿಕ್ಷಣವೇ ಎಲ್ಲರಿಗೆ ಕಟ್ಟಡವನ್ನು ಕಟ್ಟಿಸಿಕೊಟ್ಟಿದ್ದಾರೆ. ಶಿಕ್ಷಣಕ್ಕೆ ಮಹತ್ವ ಕೊಟ್ಟು ಶೈಕ್ಷಣಿಕ ಪ್ರಗತಿ ಆಗುವುದರಲ್ಲಿ ಈ ಭಾಗದಿಂದ ಅವರಿಂದ ಪ್ರಗತಿ ಆಗ್ತಾ ಇದೆ. ಸಾಹಿತ್ಯ ಪ್ರಿಯರಾಗಿ ಅನೇಕ ಗ್ರಂಥ ಪುಸ್ತಕಗಳ ಬಿಡುಗಡೆ ಮಾಡಿದ್ದಾರೆ ಪೂಜ್ಯರು. ಶಿಕ್ಷಣ ಪ್ರೇಮಿಗಳಾಗಿ ಮಕ್ಕಳಿಗೆ ವಿದ್ಯಾ ವಿದ್ಯಾರ್ಥಿಗಳಿಗೆ ಶಿಕ್ಷಣ ಜೊತೆ ಒಳ್ಳೆ ಸಂಸ್ಕಾರ ಕೊಡುವ ಜೊತೆ ಅಧ್ಯಾತ್ಮದ ನೆಲೆಯ ಮೇಲೆ ನಮ್ಮ ಮಕ್ಕಳು ವಿದ್ಯೆಗಳ ಜೀವನ ಪಾವನ ಮಾಡುತ್ತಿದ್ದಾರೆ. ಶಿಕ್ಷಣಕ್ಕೆ ಕಟ್ಟಡ ಕಟ್ಟಿದ್ದಾರೆ, ಹೆಚ್ಚಿನ ವ್ಯಾಸಂಗ ಮಾಡಲು ಸೌಕರ್ಯ ಒದಗಿಸಿದ್ದಾರೆ. ಮಕ್ಕಳು ಇದರ ಲಾಭ ಪಡೆಯಬೇಕು. ಹತ್ತು ಹಲವಾರು ಪ್ರಶಸ್ತಿಗಳನ್ನು ಪಾಲಿಸಿದ ಅನೇಕ ಸಾಹಿತಿ ಕಲಾವಿದರನ್ನು ಪ್ರೋತ್ಸಾಹಿಸುತ್ತಾ ವಿಚಾರ ಸಂಕಿರಣ, ಸಾಹಿತ್ಯ ಸಮ್ಮೇಳನ ಇತ್ಯಾದಿ ನೆರವೇರಿಸುತ್ತಾ ಸಮಾಜದ ಎಲ್ಲ ವರ್ಗದ ಸಾಧಕರನ್ನು ಗುರುತಿಸಿ ಆಶೀರ್ವದಿಸಿ ಪ್ರೋತ್ಸಾಹಿಸಿರುವುದು ನಮ್ಮೆಲ್ಲರ ಭಾಗ್ಯ. ಇದು ಪೂಜ್ಯರಿಂದಲೇ ಸಾ ಒಳ್ಳೆ ಕೆಲಸ ಆಗ್ತಿದೆ. ಆರೋಗ್ಯ ಮತ್ತು ಆರೋಗ್ಯಪೂರ್ಣ ಸೌಹಾರ್ದ ಸಮಾಜ ನಿರ್ಮಾಣಕ್ಕೆ ಕಾರಣವಾಗಿದ್ದಾರೆ. ಜನಕಲ್ಯಾಣ ಕಾರ್ಯಕ್ರಮ ನಿರಂತರವಾಗಿ ಮಾಡುತ್ತಾ ಬಂದಿದ್ದಾರೆ. ಈ ಜಗದಲ್ಲಿ ಭಕ್ತಿ ಸಾಗರ ಹರಿಸಿ ಧರ್ಮರತ್ನವಾಗಿದ್ದಾರೆ. ಜನಕಲ್ಯಾಣ ಮಾಡಿ ಲೋಕ ಕಲ್ಯಾಣಕ್ಕೆ ತಮ್ಮ ಜೀವನವೇ ಮುಡುಪಾಗಿ ಇಟ್ಟಿದ್ದಾರೆ. ಬೆಳೆಯುವ ಪೈರು ಮೊಳಕೆ ಎನ್ನುವಂತೆ ಮಕ್ಕಳಿಗೆ, ಈ ಭಾಗದ ವಿದ್ಯಾರ್ಥಿಗಳಿಗೆ ವಿದ್ಯಾಭ್ಯಾಸ, ಒಳ್ಳೆ ಸಂಸ್ಕಾರ, ಎಲ್ಲ ಸೌಕರ್ಯಗಳನ್ನು ಒದಗಿಸುವಂತೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಚಿಂಚೋಳಿಯವರ ಸಾಮರ್ಥ್ಯ, ಗಟ್ಟಿತನ, ಯೋಗ್ಯತೆ, ಮಕ್ಕಳು ಬಹಳ ಪ್ರತಿಭಾವಂತರಿದ್ದಾರೆ. ಅಲ್ಲಿ ನೋಡಿದ್ರೆ ಗೊತ್ತಾಗ್ತಾ ಇದೆ. ಈ ಶಿಕ್ಷಣ ಸೌಕರ್ಯ ಒದಗಿಸಿದ್ರಲ್ಲಿ ಇನ್ನೂ ಹೆಚ್ಚಿನ ಐತಿಹಾಸಿಕ ರಚನೆ ಮಾಡುತ್ತಾರೆ ನಮ್ಮ ಮಕ್ಕಳು, ನಮ್ಮ ವಿದ್ಯಾರ್ಥಿಗಳು ಜಗತ್ ಪ್ರಸಿದ್ಧಿಯಾಗುತ್ತಾರೆ. ಇಂಥ ಸತ್ಕಾರ್ಯಕ್ಕೆ, ಮಾನವನ ಕಲ್ಯಾಣಕ್ಕೆ ಜಗತ್ತು ಜಗತ್ತು ಉದ್ಧಾರ ಮಾಡುತ್ತಿದ್ದಾರೆ ನಮ್ಮ ಹಾರ್ಕೂಡ್ ಪೂಜ್ಯರು. ಈ ಅಪ್ಪಾಜಿಯವರು ಸಾಕ್ಷಾತ್ ದೇವರಂತೆ ದಾರಿ ಸಾಗುತ್ತಿದ್ದಾರೆ. ಕಷ್ಟಗಳನ್ನು ಪರಿಹರಿಸುತ್ತಾ, ದುಃಖಗಳನ್ನು ನಿವಾರಿಸುತ್ತಾ, ನೋವುಗಳನ್ನು ನಿವಾರಿಸುತ್ತಾ, ಆರೋಗ್ಯ ಭಾಗ್ಯ ನೀಡುತ್ತಾ ಭಕ್ತರಿಗೆ ಭವ ಭಗವಂತವಾಗಿದ್ದಾರೆ. ಇಂಥ ಯೋಗರಿಗೆ, ದಾರ್ಶನಿಕರಿಗೆ ತಮ್ಮೆಲ್ಲ ಕಡೆಯಿಂದ ಜೋರಾದ ಚಪ್ಪಾಳೆಯನ್ನು ತಟ್ಟಬೇಕು. ನಾನು ಇನ್ನೊಂದು ಲೀಲೆ ಪವಾಡದ ಚಮತ್ಕಾರಿ ಉದಾಹರಣೆ ಹೇಳುತ್ತೇನೆ. ಶರಣಬಸವೇಶ್ವರ ಸಂಸ್ಥಾನ ಮತ್ತು ಹಾರಕೂಡ ಹಿರೇಮಠ ಸಂಸ್ಥಾನ ಮೊದಲಿನಿಂದ ಅನ್ಯೋನ್ಯತೆ ಇದೆ. ಮೊದಲಿನ ಗುರುಗಳು ಲಿಂಗೈಕ್ಯ ದೊಡ್ಡಪ್ಪ ಅಪ್ಪಾಜಿಯವರನ್ನು ಮತ್ತು ನನ್ನ ಯಜಮಾನರಾದ ಶರಣಬಸಪ್ಪ ಅಪ್ಪ ಅಪ್ಪವರಿಗೂ, ಪೂಜ್ಯ ಶ್ರೀ ಚಿ- ಚಿರಂಜೀವಿ ದೊಡ್ಡಪ್ಪವರಿಗೂ, ಪೂಜ್ಯ ಶ್ರೀ ಹಾರ್ಕೂಡಪ್ಪವರಿಗೂ ಅನ್ಯೋನ್ಯತೆ ಸಂಬಂಧ ಇದೆ. ಹಾರಕೂಡ ಪೂಜ್ಯ ಶ್ರೀಯವರು ನನ್ನ ಯಜಮಾನರಿಗೆ, ಪೂಜ್ಯರಿಗೆ ಒಂದು ಡಬ್ಬೆಯಲ್ಲಿ ಅಕ್ಕಿ ಹಾಕಿ ಒಂದು ಬಂಗಾರದ ತೊಟ್ಟಲು ಕೊಟ್ಟು ಮಗ ಹುಟ್ಟಲೆಂದು ನ- ಹಾರೈಸಿ ನಮ್ಮ ಇಬ್ಬರು ದಂಪತಿಗಳ ಆಶ್ವಾಸಿಸಿದರು. ಸುಮಾರಾಗಿ ಎಂಟು ಒಂಬತ್ತು ವರ್ಷಗಳ ಹಿಂದೆ ಶರಣರ ಪವಾಡ ಲೀಲೆ ಶಿವನ ಕೃಪೆ ಎನ್ನುವಂತೆ ತುಳಸಿ ಮದುವೆ ದಿನ ದ್ವಾದಶಿ ಎಂದು ಹಾರ್ಕೂಡಪ್ಪ ಅವರು ಹುಟ್ಟಿದ ದಿನವೇ ನವೆಂಬರ್ ಒಂದರಂದು ನಮ್ಮ ಒಂಬತ್ತನೇ ಪೀಠಾಧಿಪರು ಪುರಂಜಿ ಚಿರಂಜೀವಿ ದೊಡ್ಡಪ್ಪ ಅವರು ಹುಟ್ಟಿದರು.
ಜೋರಾದ ಚಪ್ಪಾಳೆ ಬರಲಿ.
ಇದೊಂದು ವಿಶೇಷ ಎಂದರೆ ಆ ವರ್ಷ ಎರಡ್ ಸಾವಿರದ ಹದಿನೇಳರಂದು ಹಾರಕೂಡ ಪೂಜ್ಯ ಶ್ರೀ ಮಹಾಸ್ವಾಮಿಯವರ ಹುಟ್ಟುಹಬ್ಬವು ಕಲಬುರಗಿಯಲ್ಲಿ ಮಾಡುತ್ತಿದ್ದರು. ಚಿರಂಜೀವಿ ದೊಡ್ಡಪ್ಪ ಹುಟ್ಟಬೇಕಾದರೆ ಹಾರಕೂಡ ಪೂಜ್ಯರು ಶರಣಬಸವೇಶ್ವರ ಸಂಸ್ಥಾನದಲ್ಲಿ ಶರಣರ ಗುಡಿಯಲ್ಲಿ ರಥ, ಛತ್ರಿ, ಕುಂಭ ಸಮೇತ ಶರಣಬಸವೇಶ್ವರ ಗುಡಿ ಸಂಸ್ಥಾನದಲ್ಲಿ ಇದ್ದರು. ಇದು ಇದು ಸಾಕ್ಷಾತ್ ಶರಣರು ಶಿವನೇ ಆಯೋಜಿಸ ಮಾಡಲಾಗಿದ್ದಾರೆ ಅಂತ ನನಗನ್ಸುತ್ತೆ. ತಮ್ಮರು ಹುಟ್ಟಿದ್ದಿ ಹುಟ್ಟಬೇಕಾದ್ರೆ ಅಪ್ಪರಲ್ಲೇ ಗುಲ್ಬರ್ಗಾದ ಶರಣ ಸಂಸ್ಥಾನದಾಗಿದ್ರು. ಅಲ್ಲೇ ರಥ ಮತ್ತು ಕುಂಭ ತುಂಬಿಕೊಂಡು ಅಲ್ಲೇ ಇದ್ದದ್ರಿಂದ ಇದು ನಾವು ಆಯೋಜಿಸಿದಿಲ್ಲ, ಇದು ಶಿವ ಸಾಕ್ಷಾತ್ ಶಿವನೇ ಶರಣರೇ ಆಯೋಜಿಸಿದ್ದಾರೆ ಅಂತ ಹೇಳ್ಬೋದು. ಇಂಥ ಶರಣರು ಮತ್ತು ಸಂತರಿರೋದ್ರಿಂದ ಇವತ್ತೂ ಪವಾಡಗಳು ಆಗ್ತಾ ಇವೆ ಮತ್ತು ಲೀಲೆಗಳು ಆಗ್ತಾ ಇವೆ. ಇದೇ ಒಂದು ಉದಾಹರಣೆಯಾಗಿದೆ.
ಒಂದು ಅಂದಾಜಿನ ಪ್ರಕಾರ ಬೆಂಗಳೂರು ಮೈಸೂರಿನ ಶಿಕ್ಷಣ ಪಡೆದು ನೂರು ವರ್ಷಗಳ ನಂತರ ಹೈದರಾಬಾದ್ ಕರ್ನಾಟಕ ಅಂದರೆ ಕಲ್ಯಾಣ ಕರ್ನಾಟಕ ಮಕ್ಕಳು ಶಿಕ್ಷಣ ಪಡೆದಿರುವುದು. ಒಂದು ವೇಳೆ ಬೀದರ್ ಜಿಲ್ಲೆಯ ಭಾಲ್ಕಿಯ ಲಿಂಗೈಕ್ಯ ಪೂಜ್ಯ ಚನ್ನಬಸವ ಪಟ್ಟದೇವರು ಶಿಕ್ಷಣ ಸಂಸ್ಥೆಯನ್ನು ಸ್ಥಾಪಿಸದಿದ್ದರೆ, ಹಾರಕೂಡ ಸಂಸ್ಥಾನ ಶಿಕ್ಷಣಕ್ಕೆ ಒತ್ತು ಕೊಡದಿದ್ದರೆ, ಕಲಬುರಗಿ ಶರಣಬಸವ ಸಂಸ್ಥಾನ ಪೂಜ್ಯರು ದೊಡ್ಡಪ್ಪ ಅಪ್ಪವರು ಶಾಲಾ ಕಾಲೇಜು ಸ್ಥಾಪಿಸದಿದ್ದರೆ, ಪೂಜ್ಯ ಶರಣಬಸಪ್ಪ ಅಪ್ಪ ಅವರು ಹೊಸ ಹೊಸ ಕೋರ್ಸ್ ತೆಗೆಯದಿದ್ದರೆ, ಕೊಪ್ಪಳ ಗವಿಸಿದ್ದೇಶ್ವರ ಶ್ರೀ ಮಠವು ಶಿಕ್ಷಣಕ್ಕೆ ಒತ್ತು ನೀಡದಿದ್ದರೆ ಇಂದು ನಮ್ಮ ಮಕ್ಕಳು ಎಲ್ಲಿರ್ತಾರೆ ಅನ್ನೋದೊಂದು ಚಿಂತನೆ ಮಾಡಿದರೆ ನೆನೆಸ್ಕೊಂಡರೆ ಭಯವಾಗುತ್ತದೆ.
ಹಾಂ ರೀ, ಹೇಳ್ರಿ.
ಅದಕ್ಕಾಗಿ ಈ ಎಲ್ಲ ದಾರ್ಶನಿಕರಿಗೆ ಜೋರಾದ ಚಪ್ಪಾಳೆಯನ್ನು ತಟ್ಟಬೇಕು.
ಏನು ಡ್ಯಾನ್ಸಾ? ಹಾಂ, ತೆಗಿತೀನಿ ತೋರಿ. ಇಲ್ಲ, ಕನ್ನಡ.
ಮಕ್ಕಳ ಕನಸು ನನಸಾಗಲಿ ಎಂದು ಹಾರೈಸೋಣ.
ಹಾಂ, ಅದೇ ತೆಗಿತೀನಿ.
ಭಾರತಾಂಬೆಗೆ ತಕ್ಕ ಮಕ್ಕಳಾಗಬೇಕು. ಮೊಬೈಲ್ನ ಮಕ್ಕಳು ಬಹಳ ಬಳಸಬೇಡ್ರಿ, ದೈಹಿಕವಾಗಿ ಆಟ ಆಡ್ರಿ, ಅದೇ ಆರೋಗ್ಯ ಭಾಗ್ಯ ಬರ್ತದೆ.
ಹೇಳೋದಿಲ್ಲ, ತೆಗಿತೀನಿ ತೋರಿ. ನಾವು ಪದೇ ಬೇಡ್ರಿ, ಹೇಳಬೇಡ್ರಿ.
ಗುರು ಹಿರಿಯ ತಂದೆ ತಾಯಿಯರಿಗೆ ಮರ್ಯಾದೆ ಕೊಡ್ರಿ, ವಿದ್ಯಾರ್ಥಿ ಜೀವನ ಯಶಸ್ವಿ ಆಗುತ್ತದೆ. ಸಾತ್ವಿಕ ಅನ್ನ ಮಾಡ್ರಿ, ಗುರುಗಳ ಪ್ರ ಸಾತ್ವಿಕ ಅನ್ನ ಗುರುಗಳ ಪಾದದಿಂದ ಬಂದ್ರೆ ಪ್ರಸಾದ ಆಗ್ತದೆ. ಸ್ವಚ್ಛ ನೀರು ಗುರುಗಳ ಮುಟ್ಟಿದ್ರೆ ಅದು ತೀರ್ಥ ಆಗ್ತದೆ. ಹಾಗೆ ನಮ್ಮ ಮಕ್ಕಳು ಇಂಥ ಗುರುಗಳಂತ ಮಠದಲ್ಲಿ ಹೋದ್ರೆ ನೀವು ಒಳ್ಳೆ ಮನುಷ್ಯರಾಗ್ತೀರಿ, ಒಳ್ಳೆ ಯೋಗ್ಯ ಮಕ್ಕಳಾಗಿ ಹೊರಗೆ ಬರ್ತೀರಿ ಅಂತ ಹೇಳಲು ನನಗೆ ಹೆಮ್ಮೆ ಅನಿಸ್ತದೆ. ನಮ್ಮ ಶರಣಬಸವೇಶ್ವರ ಸಂಸ್ಥಾನದಲ್ಲಿ ಪರಂಪರೆ ಸಂಸ್ಥಾನ ಸಂಘದಲ್ಲಿ ಜ್ಞಾನದಾಸೋಹ ಅನ್ನದಾಸೋಹ ನಿರಂತರವಾಗಿ ನಡೀತಾ ಇದೆ. ಮೂವತ್ತು ವಿದ್ಯಾರ್ಥಿಗಳಿಂದ ಪ್ರಾರಂಭವಾದ ನಮ್ಮ ಸಂಸ್ಥೆ ಇವತ್ತು ಮೂವತ್ತೈದು ಸಾವಿರ ವಿದ್ಯಾರ್ಥಿಗಳು ಸುಮಾರಾಗಿ ಓದ್ತಿದ್ದಾರೆ. ಕೆ ಜಿಯಿಂದ ಸೇರಿದ್ರೆ ಪಿ ಜಿ ಮಾಡಿ ಹೊರಗೆ ಬರುತ್ತಾರೆ, ವರ್ಷ ಮತ್ತು ವಿದ್ಯಾರ್ಥಿಗಳು ಹೊರಗೆ ಬರುತ್ತಾರೆ. ಇಂಜಿನಿಯರಿಂಗ್, ಡಾಕ್ಟರ್ ಮತ್ತು ನೀಟ್ ಮತ್ತು ಇದರಿಂದ ಐದುನೂರು ವಿದ್ಯಾರ್ಥಿಗಳು ಫ್ರೀಯಾಗಿ ಸೀಟ್ ತಗೋತಿದ್ದಾರೆ ನಮ್ಮ ಎಸ್ ಬಿ ಆರ್ ಇದರಿಂದ. ಫೀಸ್ ತೆಕ್ಕೊಂಡು ಶರಣಬಸವ ವಿಶ್ವವಿದ್ಯಾಲಯದಲ್ಲಿ ಆರು ಸಾವಿರ ವಿದ್ಯಾರ್ಥಿಗಳು ಓದ್ತಿದ್ದಾರೆ. ಮಹಿಳಾ ಸಬಲೀಕರಣ ನಮ್ಮಲ್ಲಿ ಎದ್ದು ಕಾಣುತ್ತದೆ. ಗೋದುತಾಯಿ ಇಂಜಿನಿಯರಿಂಗ್ ಕಾಲೇಜ್ ಇರುವುದು ಕರ್ನಾಟಕದ ಎರಡನೇ ಕಾಲೇಜ್ ಅಂತೂ ನಮ್ಗೆ ಹೆಮ್ಮೆ ಅನಿಸ್ತದೆ. ನಮ್ಮ ಸಂಸ್ಥೆಯಲ್ಲಿ ಅರವತ್ತು ಪರ್ಸೆಂಟ್ ಮಹಿಳೆಯರು ಹೆಚ್ಚು ಇಲ್ಲಿ ಓದುತ್ತಿದ್ದಾರೆ. ಮಕ್ಕಳು ನ್ಯಾಷನಲ್ ಇಂಟರ್ನ್ಯಾಷನಲ್ ಒಳಗೆ ಓದುತ್ತಿದ್ದಾರೆ. ಜಗತ್ತಿನ ಎಲ್ಲ ಕ್ಷೇತ್ರದಲ್ಲಿ ಕಾರ್ಯ ಸಾಧನೆಯನ್ನು ಮಾಡುತ್ತಿದ್ದಾರೆ. ಕಲ್ಯಾಣ ಕರ್ನಾಟಕ ಎಜುಕೇಶನ್ ಮಾಡಿದೆ ಶರಣಬಸವೇಶ್ವರ ಸಂಸ್ಥಾನ ಅಂತ ಹೇಳಲು ನನಗೆ ಗೌರವ ಅನಿಸ್ತದೆ. ಸುಮಾರಾಗಿ ನಾಲ್ಕುನೂರು ಬಸವನ ಆಕಳದಿಂದ ಕೂಡಿದ ಗೋಶಾಲೆ ತೆಗೆದಿದ್ದಾರೆ ಮತ್ತು ಗಿಡಗಳು ನೆಟ್ಟು ಹಸಿರು ಕ್ರಾಂತಿ ಮಾಡಿದ್ದಾರೆ ಶರಣಬಸವೇಶ್ವರ ಸಂಸ್ಥಾನದಿಂದ. ಮತ್ತು ವೀರಶೈವ ಸಮಾಜದವರು ಅಧ್ಯಕ್ಷರು ಮತ್ತು ಜಿಲ್ಲಾಧ್ಯಕ್ಷರು, ತಾಲೂಕಾಧ್ಯಕ್ಷರು ನಮಗೆ ಬರಮಾಡಿಕೊಂಡು ಸನ್ಮಾನಿಸಿದ ಅವರಿಗೂ ಧನ್ಯವಾದಗಳು. ಹಾಗೆ ಹಾಗೆ ಮತ್ತು ವೈಜನಾಥ್ ಪಾಟೀಲ್ ಅವರ ಕುಟುಂಬದ ಅವರ ದಂಪತಿಯವರು ಮತ್ತು ಅವರ ಮಕ್ಕಳವರು ಎಲ್ಲರಿಗೂ ನಾನು ಬರಮಾಡಿಕೊಂಡು ಸನ್ಮಾನಿಸಕ್ಕೆ ಅವರಿಗೂ ಧನ್ಯವಾದಗಳು ಹೇಳುತ್ತೇನೆ. ಚಿರಂಜೀವಿ ದೊಡ್ಡ ದೊಡ್ಡಪ್ಪರ ಕಡೆಯಿಂದ ಉದ್ಘಾಟನೆ ಮಾಡಿಸೋದಕ್ಕೆ ಹಾರಕೂಡಪ್ಪ ಅವರಿಗೆ ಮತ್ತು ಎಲ್ಲ ಭಕ್ತರಿಗೆ ಧನ್ಯವಾದಗಳು. ಶರಣಬಸವೇಶ್ವರ ಕೃಪಾಶೀರ್ವಾದ ಎಲ್ಲರ ಮೇಲೆ ಇರಲಿ ಎಂದು ಹೇಳಿ ನಾನು ಎರಡು ಮಾತು ಮುಗಿಸ್ತೇನೆ.
ಈ ವಾಹಿನಿಯನ್ನು ನಿರಂತರವಾಗಿ ವೀಕ್ಷಿಸಲು ಯೂಟ್ಯೂಬ್ನಲ್ಲಿ Shri Harakuda S R I H A R K O O D ಎಂದು ಟೈಪ್ ಮಾಡಿ.
ಧನ್ಯವಾದಗಳು.
ನಮ್ಮ ಈ ಚಾನೆಲ್ಗೆ.
ಸಬ್ಸ್ಕ್ರೈಬ್ ಮಾಡಿ ಬೆಲ್ಲನ್ನು ಒತ್ತಿರಿ.